ಸಿದ್ಧವಾಡೆ ಮಾಡೋದು ಮುಂದಿನ ಸಲ ಮಾಡೋದ್ರಿ. ಎಲ್ಲ ಗ್ಯಾಲರಿ ಸ್ಟೇಡಿಯಂ ಅಂಡರ್ ಗ್ರೌಂಡ್ ಸ್ಟೇಡಿಯಂ ಮಾಡೋದೈತಿ. ಎಲ್ಲಾರು ಸಹಾಯ ಸಹಕಾರ ಬೇಕಾಗೈತಿ ಇದಕ್ಕ.
ಏ ನೀವು ಅಲ್ಲೇ ಆಡ್ರಿ, ನಾವ್ ಇಲ್ಲೇ ಕುಸ್ತಿ ಆಡಿಸ್ತೀವಿ.
ಇಲ್ಲ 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 ಮಾಡೋದು ಮಾಡಿ ಫಿಕ್ಸ್ ಮಾಡಿದ್ವಿ.
ಏ ಕುಸ್ತಿ ಅಂತೂ ನಿಲ್ಸಂಗಿಲ್ಲ.
ಹಿರಿಯರಿ ಕುಂಡ್ರಾಕ ಅಂತ ಗತಿ ಗ್ಯಾಲರಿ ಫಸ್ಟ್ ಕ್ಲಾಸ್ ಸ್ಲ್ಯಾಪ್ ಹಾಕಿದ್ದ.
ಏ ನಂಬರ್
ಮುಂದ ಇಲ್ಲಿ ವೇದಿಕೆ ಮ್ಯಾಗ ಒಂದು ಅಂಡರ್ ಗ್ರೌಂಡ್ ಸ್ಟೇಡಿಯಂ ಮಾಡೋರು ನೀವು ಪ್ರೊಜೆಕ್ಟರ್.
ಏ ಕಾಲ್ ಸೈಡ್ ಬಿಡು. ಏ ಅತ್ತಿ Pailwan, ಏ ಅಪ್ಪಿ ಕಾಲ್ ಸೈಡ್ ಬಿಡು.
ಹಾ, ಕೊಡ್ ಕೊಡ್ ಕೊಡ್.
ಛತ್ರಿ ಹಿಡ್ಕೊಂಡಿದ್ರಿ ಇಟ್ಟ
ಹಾ, ಏ ಪೇಟ ಸುತ್ತ ಬರ್ಬೇಕು ಟೈಮ್ ಆಗ ತಮ್ಮ ಕಣ್ಣು ಬರ್ತಾವ
ಇಟ್ಟು ಇಟ್ಟು ಹಿಡಿದ್ರೆ ಹಿಡಿದ್ರೆ
ಪೇಟ ಸುತ್ತ ಕಣ್ಣು ಬರ್ತಾವ.
ಹಿಡಿದ್ರೆ ಬಿಡಬೇಡ. ಸುಮ್ಮನೆ ಇಲ್ಲೇ ತಗೊಂಡು ನೋಡಿ ಸುಮ್ಮನೆ
ಪೇಟ ಸುತ್ತ ಇಲ್ಲ ತಮ್ಮ, ಇಲ್ಲಿ ಬರ್ಬೇಕು ವೇದಿಕೆ ಮ್ಯಾಗ.
ಸಿದ್ದಾರೂರ್ Pailwan Terdal Pailwan ಕೈತ್ರಿ. ಅವರ ಎದುರಾಗಿರ್ತಕ್ಕಂತಹ Pailwan ಅಚ್ಚು Pailwan ಮುಗಳಕೋಟ್ Terdal ಹಾಗೂ ಮುಗಳಕೋಡ ಪೈಲ್ವಾನರ ಮಧ್ಯ ಮತ್ತೊಂದು ಕುಸ್ತಿ ಮೈದಾನದ ಮಧ್ಯದಲ್ಲಿ
ಸಚಿನ್ ಮುಳುಗುಡಿ ಬರ್ಬೇಕು ಈ ಕಡೆ ವೇದಿಕೆ. ಹಾ, ಬಂದಾನ ಬಂದಾನ, ಪೇಟ ಸುತ್ತ ಬಂದಾನ ಬಂದಾನ ಬಂದಾನ.
ಇವತ್ತು ಎಂಟು ಮಳಿ ಹತ್ತಿರೋ ಕುಸ್ತಿ ಮುಗಿಸತಕ ಬರಂಗಿಲ್ಲ.
ತಪ್ಪಪ್ಪ, ಯಾವ ಬರ್ಬೇಕಲ್ಲ ನಾನು ಹೇಳಿ.
ಹಲೋ ಹಲೋ
ಇಪ್ಪತ್ತೆಂಟು ನಂಬರ್ ಕುಸ್ತಿಗೆ ಯಾವ ಡಾಲ್ ಇಟ್ರಿ ಅಂತ Pailwan ಬಂದು ಕೇಳಾಕತ್ತಾನು. ಅವ್ರ ಸ್ವಇಚ್ಛೆ ಬಂದು ಘೋಷಣೆ ಮಾಡಿದವ್ರು ಕೊಡ್ಬರಿ ಬಂದ.
ಡ್ರೋನ್ ಅಲ್ಲ,
ಇಪ್ಪತ್ತೆಂಟು ನಂಬರ್ ನೋಡಪ್ಪ ಈಗ.
ಅಲ್ಲಿದ ಕ್ಯಾಮ್ರಾ ವೈರ್ ಹಾಕೊಂಡು
ಇಲ್ಲ ಇಲ್ಲ, ಇಪ್ಪತ್ತೆಂಟು ಹೇಳಿ. ಇಪ್ಪತ್ತೆಂಟು ನಂಬರ್ ಯಾರು ಘೋಷಣೆ ಮಾಡಿ?
ಆ ಗೆದ್ದ ಗೆದ್ದ Pailwan ಮೊಗಲೆತ್ತರಕ್ಕೆ ಮುಖ ಮಾಡಿಸುವ ಮೂಲಕ ಗೆದ್ದ.
ಹೌದು ಹೌದು ಹೌದು. ಬನ್ನಿ ಕಡೆ ದಾಟಿ ಬರ್ರಿ, ದಾಟಿ ಮಂಜು.
ಬರ್ಲೆ ಏನು ಕುಸ್ತಿ ಆಡಿದೆ Pailwan, ಚಪ್ಪಲೆ ತಟ್ರಿ ಪೈಲ್ವಾನಗ. ಆ ನೆಕ್ಸ್ಟ್ ಕುಸ್ತಿ
ಏ ತಮ್ಮ ಅವ್ರ ಬರಿ ಕಡೆ ಏ ತಮ್ಮ ಕಲ್ಲೋಳಿ ಬ್ರದರ್ಸ್.
ಬಿಡು ಕರೆಕ್ಟ.
ಈ ಕುಸ್ತಿ ಯಾರು
ರಾಯಪ್ಪ Pailwan Terdal ಒಂದ್ ಸ್ವಲ್ಪ ಕೇಳ್ರಿ. ಇಲ್ಲೇ ಹಡಗಂಡಿಯಲ್ಲಿ ನಾಲ್ಕು ವರ್ಷ ಆಯ್ತು ತಾಲೀಮ್ ಮಾಡಕತ್ತ Terdal Pailwan ಇದ್ರು. ಇಲ್ಲಿ ನಮ್ಮ ಸಮೀರ Pailwan Hanagandi ಅವರ ಅವ್ರ ಮನಿ ಒಳಗನ ಏನಪ್ಪಾ ಅಂದ್ರೆ ನಾಲ್ಕು ನಾಲ್ಕು ಅವ್ರ ಮನಿ ಮಗನೇ ಜೋಪಾನ ಮಾಡಕತ್ತಾರ. ಒಬ್ಬ ಉದಯನ ಮುಖ ಬಹಳ ಉತ್ತಮ ಆಗಿರ್ತಕ್ಕಂಥ ಕುಸ್ತಿ ಪಟು, ಜೋರ ಚಪ್ಪಾಳೆ ತಟ್ರಿ. ಯಾಕಂದ್ರೆ rABAKAVI ಬಹಳ ಚೆನ್ನಾಗಿ ಕುಸ್ತಿ ಆಡ್ತಕ್ಕಂಥ ನೋಡಿದ್ವಿ.
ಏ ಬರ್ರಿ ಬರ್ರಿ.
ಭವಿಷ್ಯದಲ್ಲಿ ಒಬ್ಬ ಒಳ್ಳೆಯ Pailwan ಆಗಲಿ, Hanagandi ಕೀರ್ತಿ ಬೆಳಗಿಲ್ಲ ಅಂತ ಚಪ್ಪಾಳೆ ತಟ್ರಿ.
ಈ ಕುಸ್ತಿಯಾಗ ವಿಜಯಶಾಲಿ ಅವರಿಗೆ ಒಂದು
ಅವರ ಎದುರಾಗಿರ್ತಕ್ಕಂಥ ಕುಸ್ತಿಪಟು
ಈ ಕುಸ್ತಿಯಾಗ ವಿಜಯಶಾಲಿ ಒಂದು ಡಾಲ್ ಐತಿ.
ಅಭಿಷೇಕ್ Pailwan ಕೊಲ್ಲಾಪುರ. ಕೊಲ್ಲಾಪುರದ Pailwan ಈ ಕಡೆ ಕರಿಚಡಿಯಲ್ಲಿ ಕಾಲಿಗೆ ಕರಿನಿಕೆ ಪ್ರಕಾರ ನಮ್ಮ ಆ ಕಡೆ ಇರ್ತಕ್ಕಂಥ Pailwan ಬಗ್ಗೆ ಪರಿಚಯ ಕೊಟ್ವಿ. ರಾಯಪ್ಪ Pailwan Terdal.
ಹಾ, ಈ ಕುಸ್ತಿಗೊಂದು ಟಿಪ್ಪು ಸುಲ್ತಾನ್ ಸಂಘ ವತಿಯಿಂದ ಒಂದು ಡಾಲ ಒಂದು ಶಾಲ ಐತಿ ನೋಡ್ರಿ. ಈ ಈ ಕುಸ್ತಿ ವಿಜಯಶಾಲಿ ಅವರಿಗೆ ಒಂದು ಡಾಲ ಒಂದು ಶಾಲ ಐತಿ. ಟಿಪ್ಪು ಸುಲ್ತಾನ್ ಸಂಘದವರು ಒಂದು ಶಾಲ ಡಾಲ್ ಇಟ್ಟಾರ. ತಮ್ಮ ಇಪ್ಪತ್ತೆಂಟು ಕುಸ್ತಿಯಾಗ ವಿಜಯಶಾಲಿ Pailwan ಇಲ್ಲಿತ್ತ ನೀ ಹಾಕದ ಅರಿಬೇಕು.
ಏನ ಒಂಟ ವೈರ್ ಜಾಕೆಟ್ ಬೇಡ್ರಿ ಇಲ್ಲಿ. ಓಕೆ
ಏನೇನು ಯಾವ ಏನ್
ಹಲೋ,
ಚಾಲು? ಏ ಕುಂಡಿರ್ತಾವ
ತೇರ್ದಾಳದ Pailwan Hanagandi ಯ ಮನೆ ಮಗ ಚಪ್ಪಾಳೆ ತಟ್ಟಿ. ನಾ ಹೇಳಿ ನೋಡ್ರಿ, ತೇರ್ದಾಳದ ಕುಸ್ತಿ ಪಟು ಆದ್ರೂ ಸಹ Hanagandi ಯಲ್ಲಿ ನಮ್ಮ ಸಮೀರ್ Pailwan ಏನು ಕುಸ್ತಿ ಸಂಘಟಕರಲ್ಲಿ ಬಹಳ ಉಸ್ತುವಾರಿಯಾಗಿ ತಗೊಂಡಾರ.
ಮತ್ತ ಉದ್ಯೋಗ ಮಾಡೋ ಹೊತ್ನ್ಯಾಗ ಅದನ್ನ ನೋಡ್ರೆ ಉದ್ಯೋಗ ಆಗೋದಿಲ್ಲ.
ಅವರ ಮನೆಯಲ್ಲೇ Pailwan ಇಲ್ಲ, ಎಲ್ಲರೇ ಕೈ ಹಾಕಿರ
ಹೊರಗ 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 ಬರ್ರಿ, ಹೊರಗ ಬರ್ರಿ.
ಇಲ್ಲ ಎತ್ತಕತ್ತೀರಿ, ಮತ್ತೆ ಅವ್ರ ಕೈ ಮಾಡೋದು ಚಂಡಿಡದ ಏನೇನೋ ಚಪ್ಪಾಳೆ ತಟ್ರಿ ಪೈಲ್ವಾನ. ತೇರ್ದಾಳದ Pailwan ಇದೇ ಸ್ಥಳೀಯ, ಆದ್ರೆ Hanagandi ಯಲ್ಲಿ ನಾಲ್ಕು ವರ್ಷ ಆತಂತ ಅವರಿಂದ. ನಮ್ಮ ಸಮೀರ್ ಪೈಲ್ವಾನರ ಮನೆಯಲ್ಲಿ ಸರ್ ಚಪ್ಪಾಳೆ ತಟ್ರಿ. ಒಬ್ಬ ಶ್ರೇಷ್ಠ Pailwan ಹುಟ್ಟಾಕಕ್ಕೆ ಒಬ್ಬ ಪೈಲ್ವಾನಿಂದ ಸಾಧ್ಯ.
ಒಂದಿನ ಮಾಡ್ಕೊಡ್ರಿ, ರೊಕ್ಕ ತುಂಬಿಸ್ಕೊಂಡ್ರು ಕೊಡ್ಲಿಲ್ಲ ನೋಡು. ರೊಕ್ಕ ತುಂಬಿಸ್ಕೊಂಡ್ರು ಕೊಡ್ಲಿಲ್ಲ ಅವ್ರು.
ಒಬ್ಬ ನಾಯಕ ಇನ್ನೊಬ್ಬ ನಾಯಕನನ್ನ ಹುಟ್ಟಾಕ್ತಾರ,
ಅಲ್ಲಿ ಡಾನ್ಸ್
ನೆಟ್ ರೊಕ್ಕ ತುಂಬಿದ್ದೀವಲ್ಲ,
ಹಿಂಬಾಲಕನಲ್ಲ ಅನ್ನೋದಕ್ಕೆ ಒಂದು ನಿರ್ದಿಷ್ಟ
ಟಿಪ್ಪು ಸುಲ್ತಾನ್
ಚಾಲೂ ಐತೆ.
ಉದಾಹರಣೆ ಚಪ್ಪಾಳೆ ತಟ್ರಿ.
ಸಂಘದವರ ಡಾನ್ಸ್ ಹೋರಲ್ಲಿ ವೇದಿಕೆ ಮ್ಯಾಗ.
ನಮ್ಮ ರಾಯಪ್ಪ ಅವರಿಗೆ ಒಂದ್ಸರಿ ಚಪ್ಪಾಳೆ ಇರಲಿ. ಓಕೆ ಡನ್. ಓಕೆ ಮತ್ತೆ ರೀ ಮುಂದಿನ ಕುಸ್ತಿ Pailwan ನಂಬರ್ ಹೇಳ್ರಿ.
ಮುಂದಿನ ಕುಸ್ತಿಯನ್ನ ಕೊತ್ತಲಿ ಮತ್ತು ನಡೆಸಿಕೊಡ್ತಾರೆ. ಮುಂದಿನ ಕುಸ್ತಿಯನ್ನ ಕೊತ್ತಲಿ ಮತ್ತು ನಡೆಸಿಕೊಡ್ಬೇಕು. ನಂಬರ್ ಏನ
ಆ ಹಾ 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 ಇಪ್ಪತ್ತೆರಡು ನಂಬರ್ ಆಗೈತ.
ಮಾಡ್ರಟ್ಟ ಸೋಮ ಶಾಂತ ನೋಡುವಂತೆ ಮಾಡ್ರಿ.
ಮಹೇಶ್ Pailwan ಬರಹಟ್ಟಿ ಈ ಒಂದು ಕುಸ್ತಿಯಲ್ಲಿ ನಮ್ಮ ಸುರೇಶ್ Pailwan ಅವರು, ಅಥಣಿಯ Pailwan ವಿಜಯಶಾಲಿ ಬರ್ಲಿ ಜೋರಾದ ಚಪ್ಪಾಳೆ.
ಸರಿ ಮಾಡಿ, ಸರಿ ಮಾಡಿ ಎಲ್ಲರೂ.
ಭಗತ್ Pailwan ಜಿ ಏಕ್ ನಂಬರ್ ಕುಸ್ತಿ Pailwan, पहला नंबर कुश्ती पहलवान भगत किरण पहलवान भगत मैदान पर जाकर आए पहलवान जी, आपके लिए आप लोग इंतजार कर रहे हैं।
ಇಲ್ಲ, ಶಿವ ಟಿವಿ ಅಂತ ಇದೆ. ಯೂಟ್ಯೂಬ್ ಯೂಟ್ಯೂಬ್
अजय पहलवान भगत पहलवान जी,
ಟಿವಿಯಾಗ ಅಣಗ ನೀವು ಬಿಡ್ತಿರ್ಬೇಕು ನಿಮ್ಮ ಗಣಪತಿ ಗಣಪತಿ ಬಿಡ್ತಿರಲ್ಲ,
ಪಾಂಡವ Pailwan ಶಿಂದೆ, ದೇಶ ಸೇವೆಯಲ್ಲಿ ಸೈನಿಕರಾಗಿ ಸೇವೆ ಮಾಡ್ತಕ್ಕಂತ ಪಾಂಡವ Pailwan ಅವರು ತಮ್ಮನ್ನು ಸಹ ಇಲ್ಲಿ ನೋಡ್ಬೇಕಂತಕ್ಕಂತ ಹಂಬಲ ಐತಿ.
ಲೈವ್ ಚಾಲೂ ಐತೆ
ಬಂದ ಒಂದ್ಸಾರಿ ತಮ್ಮ ಪರಿಚಯ ಕೊಟ್ಟು ನೋಡ್ರ.
ಇಲ್ಲಿ ನೋಡಪ್ಪ.
ಶ್ರೀಕಾಂತ್ Pailwan ಬಂದ ಬಂದ ಕರ್ದೇವ್ ಕರ್ದೇವ್ ಕರ್ದೇವ್. ಶ್ರೀಕಾಂತ್ Pailwan ಸಾಂಗ್ಲಿ ಒಂದ ಬ್ಯಾರೆ ಕಾರ್ಡ್ ಕೊಡ್ರಿ, ನಂಬರ್ ಎಲ್ಲ ಹೋಗ್ಬಿಟ್ಟದ್ರು, ಅದು ಹೊಸಾದ್ ಕೊಡ್ರಲ್ಲ. ಹಾ, ಮತ್ತೊಂದು ಕುಸ್ತಿ ಮೈದಾನದಲ್ಲಿ ಚಾಲನೆ. ಹದಿನಾರು ನಂಬರ್ ಕುಸ್ತಿ ಶ್ರೀಕಾಂತ್ Pailwan ಸಾಂಗ್ಲಿ, ವಿಜಯ್ Pailwan CHIMMAD.
ಶಿರ್ನಾಥ ಶಾಂತ
ಶ್ರೀಕಾಂತ್ Pailwan ಸಾಂಗ್ಲಿ Pailwan ಗಾಯತ್ರಿ ಚಾಕ್ಲೇಟ್ ಚಡ್ಡಿ ಎರಡು ಕಾಲಿಗೆ ನಿಕ್ಯಾಪ.
ಇರ್ಲಿ ಇರ್ಲಿ.
ವಿಜಯ್ Pailwan CHIMMAD ಚಾಕ್ಲೇಟ್ ಚಡ್ಡಿ ಒಂದೇ ಕಾಲಿಗೆ ನಿಕ್ಯಾಪ. ಪಕ್ಕಾ Pailwan ಸಡ್ಡ ಹೊಡೆಯಕತ್ತಾರ ನೋಡ್ರಿ. ಚಪ್ಪಾಳೆ ತಟ್ಟೆ ಸಲ್ಸರ್.
ಆತ್ಮೀಯ ಕುಸ್ತಿ ಹೃದಯಗಳೇ, ತಾವೇನು ಮುಂದಿದ್ದೀರಿ, ಹಿಂದೆ ಬಹಳ ಜನ ನೋಡತ್ತಾರ, ನಿಮ್ಮ ಡುಬಾ ನೋಡಕತ್ತಾರ, ನಿಮ್ಮ ತಲೆ ನೋಡಕತ್ತಾರ, ಮತ್ತೆ ನೋಡಕತ್ತಾರ, ತಾವ್ ಹೇಳೋದು ಬೇಡ, ದಯವಿಟ್ಟು ಹಿಂದೆ ಬಿಡ್ರಿ. ಹಾ,
ಹನ್ನೊಂದು ನಂಬರ್ ಕುಸ್ತಿಗೆ ಅಲಾಸ್ ಪ್ರದರ್ಶನ ವಿರುದ್ಧ ಅದ್ರಾಗ ವೇಷದವ್ರಿಗೆ ಒಂದು ಡಾಲ್ ನೋಡ್ರಿ.
ಇಪ್ಪತ್ತೊಂದು ನಂಬರ್ ಕುಸ್ತಿ ಮಹೇಶ್ ಬನಹಟ್ಟಿ, ನಮ್ಮ ಬನಹಟ್ಟಿ ಒಬ್ಬ ಹೆಸರಾಂತ ಹಿರಿಯ ಪೈಲ್ವಾನರು, ಅನುಭವದ ಪೈಲ್ವಾನರು, ಕೆಂಪು ಚಡ್ಡಿಯಲ್ಲಿ.
ಅಲಾಸ್ ಪ್ರದರ್ಶನ ಹನ್ನೊಂದು ನಂಬರ್ ಕುಸ್ತಿ ನೋಡ್ರಪ್ಪ. ನೀವು ಬರ್ರಿ ರಜು, ಬರ್ರಿ ಸಮೀರ, ಸಮೀರ ಕರ್ಕೊಂಡ್ ಬರ್ತಾನೆ ಎಲ್ಲರೂ.
ಅದೇ ರೀತಿಯಾಗಿ ವೀರೇಶ್ CHIMMAD ಇಪ್ಪತ್ತೊಂದು
ಸಮೀರ್
ಏ ಇಲ್ಲಿ ವೈಫೈ ಉಪಯೋಗ ಇಲ್ಲ ಅಲ್ಲಿ.
ನಂಬರ್ ಕುಸ್ತಿ ಕೇಸರಿ ಚಡ್ಡಿ, ಕಾಲಿಗೆ ನಿಕ್ಯಾಪ,
ಬರ್ರಿ,
ಹ್ಮ್ ಹ್ಮ್ ಇಲ್ಲಿ
ಬನಹಟ್ಟಿ CHIMMAD ಪೈಲ್ವಾನರ ಮಧ್ಯ ಭರ್ಜರಿ
ಸೈಡ್ ಕೊಡ್ರಿ.
ಅಲ್ಲಿ ತಗೋ ಬರ್ತಾರ.
ಅನುಭವದ ಪೈಲ್ವಾನರ ಮಧ್ಯ ಕುಸ್ತಿ.
ಚಾಲೋ ಆಗೈತಿ ಈಗ.
ಶ್ರೀಕಾಂತ, ಇದು ಯಾವ ಆಟದ ಮಂದಿ ಕಲ್ಪಿಸಬಾರ್ದು, ಹೌದಲ್ರಿ?
ಹಾ, ಇಲ್ಲ ಐತಲ್ಲ. JANGI NIKALI DANGAL
ಚಪ್ಪಾಳೆ ತಟ್ರಿ, ಚಡ್ಡಿ ಬಿಡಿಸೋ ಸಾಮರ್ಥ್ಯ ಐತಿ ಅಂದಂಗಾತು.
ಇದು ಕಂಪನಿಯಲ್ಲಿ ಅದೇ ಎಲ್ಲ ಅಗಾವ್ ಕ್ರಿಯೇಟ್ ಮಾಡಿ ಇಟ್ಟಿರ್ತಾನ.
ಚಪ್ಪಾಳೆ ತಟ್ರಿ ಪೈಲ್ವಾನ್ರಲ್ಲಿ.
ಈಗ ಕುಸ್ತಿ
ಹಮಾಲ ಸಂಘದವರು ಒಂದು
ಹಾ,
Dangal LIVE From Hanagandi ಅಂತ ಐತಿ ನೋಡಿ.
ಕುಸ್ತಿ ನಡೆಸಬೇಕು.
ಏನಾರೇ ಮಾಡಿ ಪೈಲ್ವಾನ್ರ ನಿಮ್ಮ ಖುಷಿ ಪಡಿಸ್ಬೇಕು ಜನಕ್ಕೆ, ಅದು ಮುಖ್ಯತೆ.
ಹಲೋ, ಹಮಾಲ ಸಂಘದವರು ಒಂದು ಕುಸ್ತಿ ನಡೆಸಬೇಕು, ಅವರು ಕೂಡ ಬರ್ಬೇಕು.
ನೆಟ್ ತಗೋ ಅಲ್ಲಿ ಬರ್.
ಹಮಾಲ್ ಸಂಘದವ್ರ ಟೋಟಲ್ ಸಂಘ ಸದಸ್ಯರು ಅಧ್ಯಕ್ಷ ಬರ್ಬೇಕು.
ನೋಡ್ರಿ ಮಧ್ಯದೊಳಗೆ ಕುಸ್ತಿ ನಡೀತ್ ನೋಡ್ರಿ ಮಹೇಶ, ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿ ಐತ್ರಿ ಅದು, CHIMMAD ಮತ್ತು ಬನಹಟ್ಟಿ ಮಧ್ಯ. ಶ್ರೀಕಾಂತ, ನೀವು ಅವ್ನ ಚಡ್ಡಿ ಹಿಡಿದು, ಅವ್ನು ನಿಮ್ ಚಡ್ಡಿ ಹಿಡಿದು, ಹೊಸ್ತಾರ ಯಾರು ಚಡ್ಡಿ ಹಿಡಿದು ಗೊತ್ತಾಗಲ್ಲ, ಅದಕ್ಕಾಗಿ ಒಳಗಡೆ ಬರೀ ಬ್ರೋ.
ಹಮಾಲ ಸಂಘದವರು ಒಂದು ಕುಸ್ತಿ ನಡೆಸಬೇಕು. ಅವ್ರ ಕಡೆ
ಸಂತೋಷ, ಬಹಳ ಜೋರಾಗಿ ಕುಸ್ತಿ ಆಗ್ಬೇಕ್ರಿ ಇದು. ಒಂಬತ್ತು ನಂಬರ್ ಕುಸ್ತಿ ಬಬ್ಲು
ಇಲ್ಲ ಇಲ್ಲ, ಮಳೆ ಆಗಿಲ್ಲ, ಮಳೆ ಆಗುದು ಫೋನ್ ಹಚ್ಚಿದೆ.
ಜೋರ್ಸೆಕಲು. ಆ ಹಾ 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 ಆ ಕುಸ್ತಿ ಇದು
ಹಾ ಹಾ ಹಾ, ಬರ್ರಿ ಬರ್ರಿ ಬರ್ರಿ.
ಒಗರಿದ್ರೆ ಡುಮ್ಮ ಹರಿತಿದ್ಯಾ
ಏ ತಗೋರಿ ಸರಿ, ಏ ಹುಡುಗ್ರ ಹೊಸ ತಗೋರಿ ಸರಿ.
ನೋಡ್ರಿ. ಹಂಗ Pailwan ಎತ್ತ ಬೇಕಾದ್ರೆ ಒಳಗ ತಾಕತ್ತು ಬಾಳ ಬೇಕ.
ಪೊಲೀಸ್ ಸಿಬ್ಬಂದಿಯವ್ರು ಬರ್ಬೇಕು, ಕಮಿಟಿಯವ್ರು ಕರೀಲಿಕ್ಕತ್ತಿದಾರ.
ಏ ಕೊಂಡ್ರಿ ಏನಾರ ನಾವ್ ಪೊಲೀಸರ ಕರ್ಸೋ ಅನ್ಬಾರ್ದಂಗ. ಆಕ್ಚುಲಿ ಕುಸ್ತಿ ಅಭಿಮಾನಿಗಳು
ಬರ್ರಿ, ದಯಮಾಡಿ ಬರ್ಬೇಕು.
ಅದು ಸತ್ಯ ಐತ್ರಿ. ಎಲ್ಲಿ ಕುಂಡ್ರಬೇಕು ಅನ್ನೋದು ಬಹಳ ಮಹತ್ವ ಐತಿ. ಒಂದ್ ಸ್ವಲ್ಪ ಹಿಂದ್ ಸರ್ ನಿಂತ್ ಬಿಡ್ಲ,
ಇರ್ಲಿ ಇರ್ಲಿ. ಹಾ
ಸ್ವಲ್ಪ ಹಿಂದ್ ಸರ್. ಆ ಹಾ ಹಾ ಚಡ್ಡಿ ಗಟ್ಟಿದಾವಲ್ರಿ ಪೈಲ್ವಾನ್ರಿ, ಯಾಕಂದ್ರೆ ಡಬಲ್ ಚಡ್ಡಿ ಇರ್ಬೇಕು, ಜಗ್ಗಿರ ಹಂಗ ಇಲ್ಲ. ತಪ್ಪ ಪೈಲ್ವಾನ
ಕೊಂಡ್ರಿ ಕೊಂಡ್ರಿ ಕೊಂಡ್ರಿ, ಶಾಂತ ಕೊಡ್ರಿ. ಶ್ರೀನಾಥ ಸೈಡ್ ಬರ್ರಿ, ರೌಂಡ್ ಆಗಿ ತಿರ್ಗ್ಯಾಡ್ರಿ, ದಂಡಿಗೆ ತಿಂದ್ರಿ.
ಪೈಲ್ವಾನ್ರಿ, ಚಡ್ಡಿ ಹಿಡಿದು ಓಡಾಡ್ಬೇಡ್ರಿ. ಸಣ್ಣ ಹುಡುಗರು ಡುಬ್ಬದ ಅಂಗಿ ಹಿಡಿದು ಓಡಾಡ್ದಂಗ ಆಗಬಾರ್ದು, ಅದ್ ಸರಿ ಕಾಣಂಗಿಲ್ಲ. ಸ್ವಲ್ಪ ಫಸ್ಟ್ ಕ್ಲಾಸ್ ಕುಸ್ತಿ ಆಡ್ರಿ. ಹಾ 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 ಹಂಗ ನಿರ್ಣಾಯಕರ ಅಡ್ಡಾಡ್ಕೊಂತ ಕುಸ್ತಿ ನೋಡ್ರಿ.
ನೆಕ್ಸ್ಟ್ ಹೋಯ್ತವ.
ಹೊಸದ್ ಹೇಳ್ರಿ. ಹಾ ಬರ್ಲಾಕತ್ತಾರ್ರಿ ಎಲ್ಲ ಸ್ವಲ್ಪ ಸೆಟ್ಟಿ ಕೇಳ್ರಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗತೈತಿ ಮಳಿ ಬರೋದ್ರಿಂದ, ಜಾಗ ಹಸಿ ಆಗೈತಿ. ಮ್ಯಾಗ ನಿಮ್ ಜಾಕೆಟ್ ಇತ್ತು.
ಪೈಲ್ವಾನ್ರ ಹಗ್ಗ ಜಗಟ್ ಆದಂಗ ಆಗತ್ತಿತ್ತು.
ಅಭಿಷೇಕ್ Pailwan
ಚಪ್ಪಾಳೆ ಬರ್ರಿ, ಅವ್ರು ಏನ್ ಮಾಡ್ತಾರ ನೋಡು. ಚಪ್ಪಾಳೆ ಹೊಡ್ರಿ ಒಟ್ಟು ಜೋರ್ಲೆ.
hello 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 Abhishek Pailwan hello hello Abhishek Pailwan ಒಂದು ಜಾಕೆಟ್ ಇಟ್ಟಿರತ್ತ.
ಕೂಗ ಹಚ್ಚಿನ ಬರ್ರಿ ಹಂಗ. ಆ ಮಳೆ ಅಂತೂ ನಿಂತತ್ತಿನ. ಆ ಸ್ವಲ್ಪ ಉಳಿತ್ರೆ
ಆ ಜಾಕೆಟ್ ಯಾರು ಹೋದ್ರೆ ಕೊಡ್ಬೇಕು ಟೈಮ್ ಮಾಡಿ.
ನಮ್ಮ CHIMMAD ದ ವಿಜಯ ಪೈಲ್ವಾನ್ರ ಏನು ವಿಜಯ ಪದಕ್ಕೆ ಹಾರ್ಸಂಗೆ ಕಾಣ್ತಾರ. ಎರಡ್ ಸಲ ಎತ್ತಾರ, ಮೂರ್ ಮೂರನೇ ಸಲ ಏನಾಕತ್ತೇಳಿ
ಆ Pailwan ಜಾಕೆಟ್ ಇಟ್ಟಿರತ್ತ ಮೈದಾನ ಮ್ಯಾಗ, ಯಾರು ಹೋದ್ರೆ ದಯಮಾಡಿ ಕೊಡ್ಬೇಕ. ಹೋಗ್ರಿ ಅಲ್ಲಿ Pailwan ಮ್ಯಾಗ ಹೋಗ್ರಿ, ಹೋಗಪ್ಪಿ Pailwan.
ಪೈಲ್ವಾನ್ರ ತೋಳಲ್ಲಿ ತಾಕತ್ತ ಮೈ ತುಂಬ ಟೆಕ್ನಿಕ ಇದ್ರ ಚಪ್ಪಾಳೆ ಜನ ತಾನ ಹೊಡಿತಾರ, ಹೌದಿಲ್ರಿ ಮತ್ತ? ಹಾ ನಾಲ್ಕು ನಂಬರ್ ಕುಸ್ತಿ Pailwan ಬಂದಾಗಲ್ಲ ಶುಭಂ Pailwan. ಐದು ನಂಬರ್ ಕುಸ್ತಿ Pailwan ಆಗಿರ್ತಕ್ಕಂಥ ಹೆಸರಂತ ಪಾಂಡುರಂಗ್ Pailwan ಶಿಂದೆ ಇಲ್ಲಿ ಆಲುಗುಡದ ಕುಸ್ತಿ ಪಟು, ಪುಣೆಯ ಆರ್ಮಿಯಲ್ಲಿ ತನ್ನ ಸೇವೆಯನ್ನು ಮಾಡ್ತಕ್ಕಂಥ ಕರ್ನಾಟಕದ ಕಂಠೀರವ ಪ್ರಶಸ್ತಿ ವಿಜೇತ Pailwan ಪಾಂಡುರಂಗ ತಮ್ಮನ್ನ ಪ್ರೀತಿಯ ಸ್ವಾಗತ ಕೊಡ್ತಾ ಇದ್ರಿ.
ಈಗ ಒಂದು ಯೂಟ್ಯೂಬ್ನಾಗ ಲೈವ್ ಇದೀವಿ.
ಕರ್ಕೊಂಬರ್ರಿ ಯಾರು
ಯಾರ್ಯಾರು ಹೇಳ್ರಿ, ಯಾರ್ರಿ
ವಿಜಯಲಕ್ಷ್ಮಿ ಡಿಸ್ಟಲ್ ಹಣಗಳಿಂದ ಕುಸ್ತಿ ಪಂದ್ಯಾವಳಿ ಲೈವ್.
ಯಾರು Pailwan? ಹಾ
ತಾವು ತಮ್ಮ ಮನೆಯಲ್ಲಿರ್ತಕ್ಕಂಥ ತಾಯಂದ್ರಿಗೆ ಕುಸ್ತಿ ನೋಡೋದಕ್ಕೆ ಅವಕಾಶ ಹೇಳಿ.
ಪ್ರಸನ್ನ ಕುಮಾರ್ ದೇಸಾಯಿ ಅವರ ಈ ಗಡಿಯ ತಗೊಂಡ ಒಳಗೆ ಕ್ರೌಡ್ ಹಾಕಿ ಬರ್ಬೇಕು.
ಲೈವ್ ಚಾನಲ್ ಇದೆ ನೋಡಿ ವಿಜಯಲಕ್ಷ್ಮಿ Hanagandi ಯಿಂದ
ಈ Pailwan ಕರ್ಕೊಂಡ ಮೈದಾನದಾಗ ನಮ್ಮ ಪ್ರಸನ್ನ ಕುಮಾರ್ ದೇಸಾಯಿ ಅವರು ಹೋಗ್ತಾ ಇದ್ದಾರೆ. ಹಾ ಹೋಗ್ರಿ ನಾಗುವ. ಏ ಸಾರಿ ಸಾರಿ Pailwan ಕೊಡ್ರ ನಮಗೇನು ಅಂತ.
ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿಪಟು.
ಹಾ
ಈಗ ಮೈದಾನದಲ್ಲಿ ಪ್ರೀತಿ ಶೆಟ್ ಚಾಕ್ಲೇಟ್ ಲಯರ್ ಹಾಕಿರ್ತಕ್ಕಂಥ ಕರುನಾಡಿನ ಹೆಮ್ಮೆಯ ಕುಸ್ತಿಪಟು ಪಾಂಡುರಂಗ್ Pailwan ಆಲಗೂರ್, ಪುಣೆಯ ಆರ್ಮಿಯಲ್ಲಿ ದೇಶ ಸೇವೆ ಮಾಡ್ತಕ್ಕಂಥ ನಾಡಿನ ಸೈನಿಕರು, ದೇಶ ಸೇವೆ ಮಾಡ್ತಕ್ಕಂಥ ಹೆಮ್ಮೆಯ ಸೈನಿಕರು, ಕರುನಾಡಿನ ಕಂಠೀರವ ಪ್ರಶಸ್ತಿ ವಿಜೇತ ಆತ್ಮೀಯರಿಗೆ ಚಪ್ಪಾಳೆ ತಟ್ಟಿ ಪ್ರೀತಿಯ ಸ್ವಾಗತ ಕೋರೋಣ.
ಒಬ್ಬ Pailwan ಜಾಕೆಟ್ ತಗೊಂಡ್ರಿ. ಹಲೋ ಹಲೋ
ಸ್ವಾಗತ ಸ್ವಾಗತ ಸ್ವಾಗತ.
Pailwan ಅಲ್ಲಿ ಹೋಗ್ರಿ, ಮ್ಯಾಗ ನಿಂದ್ರಿ. Pailwan ನಿಂದ್ರಿ ಸೈಡ್, ನಾ ಒದರ್ತೇನೆ. ಏ ನಾಡ್ರ ರಗಡ ಮಂದಿ
ಪೈಲ್ವಾನ್ರ ತಟ್ಟ ಒಳಗೆ ಕಾಲು ಇಡಬೇಡಿ, ಕಾಲು ಜರಿಬಹುದು, ಯಾಕಂದ್ರೆ ನೀರಿನಿಂದ ಕೂಡಿದ್ದದು.
ರಗಡ್ದಾರೆ. ಇಲ್ಲ Pailwan ಜಾಕೆಟ್ ತಗೊಂಡಾರ, ಯಾರು ತಗೊಂಡ್ರ ಕೊಡ್ಬೇಕು ದಯಮಾಡಿ.
ಅಲ್ಲಿ ಹೊಲ ನೀವು ಬೇಡ್ರಿ
ಅಲ್ಲಿ ಮೈದಾನದಾಗ ಬಂದ ನೋಡ್ರಿ ಪೈಲ್ವಾನ್ರ, ಅವ್ರ ಜಾಕೆಟ್ ಇಟ್ರ ಸೈಡ್ ಕಿಲ್ಲಿ ಯಾರು ತಗೊಂಡಾರ ಕೊಡ್ರಿ ದಯಮಾಡಿ. ಆ Pailwan ಜಾಕೆಟ್ ಕೊಡ್ರಿ ದಯಮಾಡಿ. ಅಲ್ಲಿ ಇತ್ತ ನೋಡ್ರಿ ತ್ರಿನಾಥ ಈ ಕಡೆ ಗೊತ್ತಾರ ಜಾಕೆಟ್ Pailwan ಇವ್ರ
ಪೈಲ್ವಾನ್ರ. ಇಲ್ಲಿ ನೋಡ್ರಿ ಕುಸ್ತಿ ಅಭಿಮಾನಿಗಳೇ, ನಾ ಪೈಲ್ವಾನ್ರಲ್ಲಿ ಜಾಕೆಟ್ ಇಟ್ಟಿದ್ರಂತ ಅಕಸ್ಮಿಕ ಎಲ್ಲರೂ ಇದ್ರ ಬಾಜು ಬಿದ್ದಿದ್ರ ಏನೋ ಅಕಸ್ಮಾತ್ ಏನೋ ಜಾರ ಬಿದ್ರಂತ ಹೇಳಕ್ ಬರಂಗಿಲ್ಲ. ತಾವು ದಯವಿಟ್ಟು ಕೊಡ್ರಿಪ್ಪ.
ಕೊಡ್ ಕೊಡ್ರಿ ನೋಡಿ.
ಆ ಏ ಕೊಡ್ರಿ ನೋಡ್ರಿ, ಯಾರು ಅಂತವ್ರಲ್ಲ ಕುಸ್ತಿ ಅಭಿಮಾನಿಗಳು ಪಕ್ಕಾ ಅಲ್ಲ ಇಡ್ರದ.
ನೋಡ್ರಿ, ಯಾರು ತೆಗಿಬೇಕು ಕೊಡ್ರಿ. ಪೈಲ್ವಾನ್ರಿಗೆ ಸತ್ಕಾರ ಮಾಡೋರು ನೀವ, ಸನ್ಮಾನ ಮಾಡೋರು ನೀವ, ಹುರಿದುಂಬಿಸೋರು ನೀವ.
ಹಾ, ವಿಜಯಲಕ್ಷ್ಮಿ ಫೋಟೋ ಸ್ಟುಡಿಯೋ ಇವರಿಂದ ಯೂಟ್ಯೂಬ್ ಚಾನೆಲ್ ಲೈವ್ ದಲ್ಲಿ ವೀಕ್ಷಣೆ ಮಾಡಬಹುದು. ಲೈವ್ ಇದೆ. ಈ ಕುಸ್ತಿ ಪಂದ್ಯ
ಹನುಮಂತ ಮೇಲ್ ಬರ್ರಿ, ಮೇಲ್ ಬರ್ರಿ.
ಹನ್ನೊಂದು ನಂಬರ್ ಕುಸ್ತಿಯನ್ನ ಹಮಾಲ್ ಸಂಘದವ್ರು ನಡೆಸ್ಕೊಡ್ಬೇಕು. ಹಮಾಲ್ ಸಂಘದವ್ರು ದಯಮಾಡಿ ಪದೇ ಪದೇ ಓಡಿಸ್ಕೋಬೇಡ್ರಿ, ಈ ಸೈಡ್ ಮಾಡಿ ನಿಂದ್ರಿ, ಒಂದು ಕುಸ್ತಿ ನಡೆಸ್ಕೊಡ್ಬೇಕು ಹಮಾಲ್ ಸಂಘದವರು. ಯೂಟ್ಯೂಬ್ ಚಾನೆಲ್ದಾಗ ಲೈವ್ ಐತಿ.
ಹನುಮಂತ ತುಂಗಾಳ ಪೈಲ್ವಾನ ಜಾಕೆಟ್ ಮ್ಯಾಲ ಹಾಕಕ್ಕೆ ಹಾಕ್ಬಾ ಕೆಳಗಡೆ. ಈಗ ಇಲ್ಲ ಪಾಪ ಪೈಲ್ವಾನ್ರ ಕೈ
ವಿಜಯಲಕ್ಷ್ಮಿ ಫೋಟೋ ಸ್ಟುಡಿಯೋ ಅವರಿಂದ ಯೂಟ್ಯೂಬ್ ಚಾನಲ್ ಲೈವ್ ಐತಿ. ನಿಮಗೆ ಯೂಟ್ಯೂಬ್ ಚಾನಲ್ ಹೋಗ್ಬೇಕಾದ್ರೆ ಮಹೇಶ್ ಅವರು ಸ್ಟೇಟಸ್ ಇಟ್ಟಾರ, ಅದಕ್ಕ ಕ್ಲಿಕ್ ಮಾಡಿದ್ರೆ ನಿಮಗ ಲೈವ್ ಚಾಲು ಆಗತ್ತೆ.
ಒಂದ್ ನಿಮಿಷ ಪೈಲ್ವಾನ್ರ, ಒಂದ್ ನಿಮಿಷ ತಡ್ರಲ್ಲ Pailwan, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ Pailwan, Pailwan.
ಹಾ, ಬಂದಾರ ಹಮಾಲ್ ಸಂಘದವ್ರು ಬಂದಾರ. ಯಾವ ಕುಸ್ತಿ ನಡೆಸ್ರಿ ಅನಿಲ್ ಅವ್ರು ಹಮಾಲ್ ಸಂಘದವ್ರು ಬಂದಾರ ನೋಡ್ರಿ. ಹಾ ರೀ,
ಈ ಕುಸ್ತಿ ಏನೈತಲ್ರಿ, ಒಂಬತ್ ನಂಬರ್ ಕುಸ್ತಿ, ಇದಕ್ಕೆ ಐದು ನಿಮಿಷ ಕಾಲಾವಕಾಶ ಕೊಟ್ಟಿವಿ. ನಿರ್ಣಾಯಕರು ಯಾರದ್ರಿ ಅದ್ರ ಜೊತೆ ಟೈಮ್ ಹಚ್ಚಿ ಕುಸ್ತಿ ಸ್ಟಾರ್ಟ್ ಮಾಡ್ಕೋರಿ.
ನಾ ಎಷ್ಟ್ ಕುಸ್ತಿ ಹೋದಾವ್ರಿ?
ಬರ್ರಿ, ಹಾ ಸ್ಟಾರ್ಟ್ ಮಾಡ್ರಿ.
ಹಾ,
ಏ ಇಲ್ಲ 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 ಮಹೇಶ್ ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಇನ್ನೂ ಸುಮಾರು ಹತ್ತು ಹನ್ನೊಂದು ಜೋಡದಾವ. ಇನ್ನ ಅಗದಿ ಭರ್ಜರಿ ಕುಸ್ತಾವ. ಎಲ್ಲಾರು ಇದೇನ್ ಶಾಂತತೆ ಕಾಪಾಡ್ರಿ, ಹಿಂಗ ಶಾಂತತೆ ಕಾಪಾಡ್ರಿ ಮುಗಿಯೋರಿಗೆ. ನಮ್ಮ ಗ್ರಾಮದ ಡೊಳ್ಳಿನವರು ಡೊಳ್ಳಿ ಮ್ಯಾಲವರು ಗುಡಿಯಾಗ ಸೇವಾ ಚಾಲು ಆಗೈತೆ ಅಂತ ದಯಮಾಡಿ ಹೋಗ್ಬೇಕಂತ ನೋಡ್ರಪ್ಪ.
ಆ ಹಾ ಹಾ ವಿಜಯ CHIMMAD, ವಿಜಯದ ಕಡೆ ದಾಪುಗಾಲು ಕಾದು ನೋಡೋಣ.
ಈಗ ತಾನೇ ಮುಗಿಸಂತ
ಎಚ್ಚಕ್ಕಲ್ಲಿ ಕುಸ್ತಿಗೆ ಚಕ್ ಹಾಕ್ತಾರ, ಕಾದು ನೋಡೋಣ. Pailwan ವಿಜಯ್ ಪ್ರಯತ್ನ ಮಾಡ್ತಾ ಇದಾರ.
ಹಲೋ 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 ಹಲೋ
ನಮ್ಮ ಶ್ರೀಕಾಂತ್ ಅವರು ಏನಿಲ್ಲ, ಗಟ್ಟಿಯಾಗಿ ತಟ್ಟಿ ನೆಲದ ಕಡೆಗೆ ಸಾಕ್ತಾ ಇದಾರ, ನೋಡೋಣ.
ಈಗ ತಾನೇ ಆಗಮಿಸಿದಂತ ಸಂಗಮೇಶ್ವರ ಪಾಟೀಲ್ ಅವರಿಗೆ ಕುಸ್ತಿ ಧನ್ಯವಾದಗಳು.
ಸಂತೋಷ, ಕುಸ್ತಿ ಸಂತೋಷ ಬರೀ ಹೆಸರಲ್ಲ, ಜೋರ್ಲೆ ಕುಸ್ತಿ ಆಡ್ಬೇಕಿಲ್ಲಿ.
ಬರ್ರಿ ಬರ್ರಿ ವೇದಿಕೆ ಬರ್ರಿ ಬರ್ರಿ ಬರ್ರಿ
ಮಹೇಶ ಜೋರಾಗಿ ಕುಸ್ತಿ ಬರೇ ಮಾಡಿ. ಮೈದಾನದ ಮಧ್ಯದಲ್ಲಿ ಮತ್ತೊಂದು ನೋಡಿ ಕಾಣ್ತಾ ಇದೆ ಕುಸ್ತಿ.
Shiva T V Shiva T V three six nine ಅಂದ್ರೆ ಬರ್ತೈತ್ರಿ.
ಒಂದ್ ಕಡೆಗೆ ನಮ್ಮ ಹನುಮಂತ ಬನಹಟ್ಟಿ ಪೈಲ್ವಾನರು, ಅವರ ಎದುರಾಳಿ ತುಂಗಲದ Pailwan.
ಸಾಕಾಕ
ಬಹಳ ಉತ್ತಮವಾಗಿರ್ತಕ್ಕಂಥ ಮತ್ತೊಂದು ಕುಸ್ತಿ ಹನುಮಂತ ತುಂಗಾಲ್.
ಹಾಂ ಹಾಂ, ರಿಲೇಟಿವ್ ಏನ್ರಿ?
ಕಾದು ನೋಡೋಣ.
ರಮೇಶ್ ಅವ್ರ
ಡಿಸೆಂಬರ್ ಹೇಳ್ರಲ್ಲ, ಹೋದ ವರ್ಷ ಬರ್ಬೇಕಂತ ತಯಾರಾಗಿ ಬಿಟ್ಟಿವಿ.
ಪೈಲ್ವಾನ್ರಿ ಎರಡು ನಿಮಿಷ ಮುಗಿದೈತ್ರಿ. ದೋ ಮಿನಿಟ್ ಖತಮ್ ಅಭಿ ತೀನ್ ಮಿನಿಟ್ ಬಾಕಿ Pailwan.
ಹಾಂ, ನನಗ ಒಬ್ರು ಕ್ಯಾಮ್ರಾದವ್ರು ಇಲ್ಲದಕ್ಕಾಗಿ ಬಿಟ್ನ, ಹಿಂಗಾಗಿ ಉಳಿತದ.
ಅದ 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 ಪಡ್ಕ ಸುದ್ದಾವ ಸಚಿನ್ ಅವ್ರ ಪಡ್ಕ ಸುದ್ದಾವ ಇಲ್ಲ ನೋಡ್ರಿ.
ಇಲ್ರಿ, ಲೈವ್ ಅಷ್ಟೇ. ಹೇಳ ಚೌಕ, ನಾವು ಕ್ಯಾಮ್ರಾದವ್ರು ಅಲ್ದಾರ
ಮೈದಾನದ ಮಧ್ಯದಲ್ಲಿ ಭರ್ಜರಿ ಕುಸ್ತಿ ಮಹೇಶ್ ಬನಹಟ್ಟಿಯ ಪೈಲ್ವಾನರು ಬಹಳ ಉತ್ತಮವಾಗಿ ಕುಸ್ತಿಯನ್ನು ಆಡ್ತಾ ಇದ್ರ.
ಮಹೇಶ
ಬಹಳ ಜೋರಾಗಿ ಕುಸ್ತಿ ಸಾಗ್ತಾ ಇದೆ.
ಮಹೇಶ
ಚಪ್ಪಾಳೆ ತಟ್ರಿ. ಮೈದಾನ ಮಧ್ಯದ ಕುಸ್ತಿ ನೋಡಿ, ಬಹಳ ಚೆನ್ನಾಗಿ ಕುಸ್ತಿ ಆಡ್ತಾರೆ ಇಬ್ರು ಪೈಲ್ವಾನರು.
ವಾರದ ಗುದ್ದಾಡತ್ತೀವಿ, ಏನಾದರೂ ಅದು ನೆಟ್ ಮಾಡ್ತಾರೆ
ಮಹೇಶ
ವೀರೇಶ್ ಮಹೇಶ್ CHIMMAD ಮತ್ತು ಬನಹಟ್ಟಿಯ ಪೈಲ್ವಾನರ ಮಧ್ಯ ಕುಸ್ತಿ ಬಿಡಿಸಿರಿ, ಸಮ ಮಾಡ್ರಿ ಅದನ್ನ.
ಇಲ್ಲ ಇಲ್ಲಿ. ಅದೇನು ಕೆಲಸ ಕೊಂಡಿಲ್ಲ ಡಿವೈಸ್ ನಮಗೆ. ಫೈವ್ ಜಿ ಮೇಲೆ ಆಕ್ಷನ್
ಓಕೆ, ಚಪ್ಪಾಳೆ ತಟ್ಬಿಡ್ರಿ. ಒಂಬತ್ತು ನಂಬರ್ ಕುಸ್ತಿ ಏರ್ಪಾಡು ಸಮಬಲ.
ಒಂದು ಐದು ನಿಮಿಷ ಚಾಲು ಮಾಡ್ಬೇಕಂತೇಳಿ ಎಲ್ಲ ಜೋಡಿಸೋದು ಜೋಡ್ಸೋ
ಕುಂಡ್ರಿ ಅಪ್ಪ ಕುಂಡ್ರಿಲ್ಲ, ಹಿಂಗ ಮಾಡ್ರಿ ಹೆಂಗ್ರಪ್ಪ ಎಲ್ಲರೂ ಸಾಯಿ ಸರ್ ಕುಂದ್ರಿ.
ಆ
ಹಾ
ಶಬಾಷ್ ಶಬಾಷ್.
ಪಟಗ ಸುತ್ತ ಸ್ಟೇಜ್ ಮ್ಯಾಗ ಬರ್ಬೇಕು.
ಬಂದ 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 ಒಂದ್ ನಂಬರ್ ಕುಸ್ತಿ
ಅದಾರೇನ್ರಿ?
ಎಲ್ಲಿ ಈಗ
Pailwan ಕಿರಣ್ ಭಗತ್ ಬಂದೇ ಬಿಟ್ಟ.
ಏ ಏ ಇಳಿಸ್ಕೊಪ್ಪ, ಇಳಿಸೋರ್ರಿ.
ಎಲ್ಲಿ?
ಸರಿ ಅಂತ
ಹಾ
ಕಿರಣ್ ಭಗತ್ Pailwan ಜಿ
ಬರತ್ತ ಬಾವ.
ಮೈದಾನ ಪರ Pailwan ಜಿ,
ಆಯ್ತು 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 ಆಯ್ತು.
ಉಪ್ಪರಾಯ್ Pailwan ಜಿ,
ಏನಾಯ್ತು ಆಗೈತೆ ಮತ್ತೆ ಇನ್ನೇನು ಮಾಡಕ್ ಬರಲ್ಲ.
ಈಗ ಯಾರು ಹೆಸರು
ನಾನು ಅವಸರದಾಗ ಬಂದಾನೆ ಇಲ್ಲಿ.
ಉಪ್ಪರಾಜ Pailwan ಕಿರಣ್ Pailwan ಬಗ.
ಹಾ ಬರ್ರಿ ಬರ್ರಿ, ಹಮಾಲ್ ಸಂಘದವ್ರು ಬರ್ರಿ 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 ಬರ್ರಿ.
ಇಲ್ಲ.
ರಮೇಶ್ ಅವ್ರು ಹೋಗ್ರಿ, ಸಂದೇಶ್ ಅವ್ರ ಹೋಗ್ರಿ, ಅಲ್ಲೋರಿ ಅಗಳವ್ರಿ ಅಗಳವ್ರಿ.
ಕುಸ್ತಿಯ ಹುಚ್ಚೆಟ್ಟೈತೆ ಅನ್ನೋದಕ್ಕೆ ಇವತ್ತಿನ ಏನು ಜನ ಕೂಡಿದ ಅಭಿಮಾನಿಗಳೇ ನೀವೇ ಸಾಕ್ಷಿ. ಇಷ್ಟ ಮಳೆ ಹತ್ತಿರು ನೆಲ ಹಸಿ ಆದರೂ ಇಲ್ಲಿ ಅಳಿಗಾಡಿಲ್ಲಲ್ಲ. ನಿಮಗ Hanagandi ಕುಸ್ತಿ ಕಮಿಟಿ ಪರವಾಗಿ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾರೆ ಸರ್, ಜೋರ ಚಪ್ಪಾಳೆ.
ಶಾಂತ ನಿಂದ್ರಿ ನಿಂದ್ರಿ ಶಾಂತ, ಒಂದ್ ನಿಮಿಷ ನಿಂದ್ರಿ.
ಯಾಕಂದ್ರೆ ನಿಮ್ಮ ಕುಸ್ತಿ ಮೇಲೆ ಹಂಬಲ ಪ್ರೀತಿ ಇನ್ನೂ ಗಟ್ಟಿ ಅದಂದ್ರ ಅದು ಭಾರತೀಯ ಸಂಸ್ಕೃತಿ ವೈಭವಕ್ಕೆ ಮತ್ತೊಂದು ಸಂಕೇತ.
ಅನಿಲ್ಲ, ಒಂದ್ ನಿಮಿಷ. ಈ ಕುಸ್ತಿಗೆ ಸಹಾಯ ಸಹಕಾರ ನೀಡಿದಂತ ಸರ್ವರಿಗೂ
ಈಗ ಮೈದಾನದ ಮಧ್ಯದಲ್ಲಿ ಏನು ಕುಸ್ತಿಗೆ ಚಾಲನೆ ನೀಡ್ತಾ ಇದಾರಲ್ಲ, ಹದಿನೇಳು ನಂಬರ್ ಕುಸ್ತಿ.
ಹಾ
ಒಂದು ಕಡೆಗೆ ನಮ್ಮ ಸ್ಥಳೀಯ ಬನಟ್ಟಿಯ ಪೈಲ್ವಾನ ಹನುಮಂತ ಈ ಕಡೆ ಕೇಸರಿ ಚಡ್ಡಿಯಲ್ಲಿ ಇರ್ತಕ್ಕಂಥವ, ಇನ್ನೊಬ್ಬ Pailwan ಆ ಕಡೆ ಏನ ಇಲ್ಲಿ ಚಡ್ಡಿಯಲ್ಲಿದೆಲ್ಲ ತುಂಗಳದ ಹನುಮಂತ.
ಹಲೋ
ಒಬ್ಬ ಬನಟ್ಟಿಯ ಹನುಮಂತ, ತುಂಗಳದ ಹನುಮಂತ. ಈ ಕುಸ್ತಿ ಚಪ್ಪಾಳೆ ತಟ್ಟ ಕೊಡುವಂತ ಅವಸರ ಚಪ್ಪಾಳೆ ತಟ್ರಿ.
ಭಗತ್ Pailwan ಬರ್ತಾನೋ ಹಲಿಗೆ ಅವರ
ಹೌದಲ್ರಿ ಮತ್ತ? ತುಂಗಳದ ಹನುಮಂತ, ಜಮಖಂಡಿಯ ಹನುಮಂತ, ಸಾರಿ ಬನಹಟ್ಟಿ ಹನುಮಂತ.
ಧನ್ಯವಾದಗಳು ಹಮಾಲರ ಸಂಘದವರಿಗೆ.
ಓಕೆ ಡನ್. ಅದ
ಸಾಯಿ ಸರ್ ಇಲ್ಲ ತಗೊಂಡ್ರೆ ಹಿಂಗ್ ಮಾಡಿದ ಹಂಗ್ರು ಸಾಯಿ ಸರ್. ಏ ದೋಸ್ತ ತುಪ್ಪ ಪ್ರಕಾಶ್ ನೋಡ್ಲ ಐತಿ ಏನು ನೋಡ್ತಿರಪ್ಪ ಶ್ರೀನಾಥ
ಸ್ವಲ್ಪ ಜಾಕಿ ಮುರುಗೇಶ Pailwan, ಜಲ್ದಿ ಬರ್ರಿ ಮುರುಗೇಶ್. ಮುರುಗೇಶ್ Pailwan,
ಏ
ಸಮಾಧಾನ ಪುಣೆ, ಸಮಾಧಾನ ಪೈಲ್ವಾನ.
ಕಟ್ಟಿರೋದಿಟ್ಟ ಸಾಹೇಬ್ರ ಹೋಗ್ರಿ ಹತ್ರ ಕೆಲಸ ಮುಗ್ಸರಿ ಅಂತ ಸರ್ ಬರೀ ಹತ್ರ ಹತ್ರ ಬಂದಿರ ವೈದ್ಯರ ಸರಿಗಾಲ ಸರಿ ಸರ್ ಸರ್ ಕೊಡ್ಸಟ ಒಟ್ಟ ಇದೇನಂತೆ ಹೋರಟ ಬಡಿಗೆ ತುಂಬಾ ಮತ್ತ ಒದರಿ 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 ಘಾಟ್ ಹೋಗ್ ನೋಡ್ರಪ್ಪ.
ಆ ಇಲ್ಲೊಂದು ವಿಶೇಷತೆ ನೋಡ್ರಿ, ನಾಲ್ಕು ನಂಬರ್ ಕುಸ್ತಿಗೆ ನಮ್ಮ ಬೃಂದಾವನ ವೈನ್ಸ್ ಮಾಲಕರು ಏನದಾರಲ್ಲ,
ಆ ತಳ್ಕೊಡ್ರಟ ಎಷ್ಟು ಆ ಗುಂಡ ಗುಂಡ ಸಹಿತ
ಎರಡು ಫೂಟಿನ ಡಾಲ್ ಇಟ್ಟಾರಿ ಬೃಂದಾವನ ವೈನ್ಸ್ ಆ ಒಂದೇನಪ್ಪ ಅಂದ್ರೆ ಮಾಲಕರು ಎರಡು ಫೂಟಿನ ಡಾಲನ್ನ ಕಾರ್ತಿಕ್ ಕಾಟೆ ಕುಸ್ತಿಗೆ ಅವ್ರ ಎದುರಾಳಿ ಶುಭಂ Pailwan ಹರಿಯಾಣ ಈ ಕುಸ್ತಿಗೆ ಇಟ್ಟಾರಿ.
ಕುಸ್ತಿ ಯಾರು ನೋಡ್ರಿ, ಕುಸ್ತಿ ಯಾರು ನೋಡ್ರಿ ಅದಕ್ಕ ಪ್ರಕಾಶ.